ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇಂದಿನ ವಿಡಿಯೋದಲ್ಲಿ ಕನ್ನಡ ಚಿತ್ರರಂಗದ ಹಿರಿಯ ನಟ, ಖಳನಟ ಆಗಿರುವಂಥ ದಿನೇಶ್ ಅವರ ಮಗ ಗಿರಿ ದಿನೇಶ್ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಬನ್ನಿ ಹಾಗಾದರೆ ಗಿರಿ ದಿನೇಶ್ ಅವರು ಕನ್ನಡದ ಯಾವ ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ, ಅವರ ಕೊನೆಯ ಚಿತ್ರ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋದಾದರೆ, 2008ರಲ್ಲಿ ಬಂದಂಥ ನವಗ್ರಹಗಳು ಚಿತ್ರದಲ್ಲಿ ದರ್ಶನ್ ಅವರ ಜೊತೆನೇ ನಟನೆ ಮಾಡಿದಂಥ ಗಿರಿ ದಿನೇಶ್ ಅವರು ಆ ಚಿತ್ರದಲ್ಲಿ ಅತ್ಯಂತ ಜನಪ್ರಸಿದ್ಧಿ ಆಗಿದ್ದಂಥ ನಟನಾಗಿದ್ದರು. ಅದಾದ ನಂತರ ಅವರು ಅನೇಕ ಚಿತ್ರಗಳು ನಟಿಸಿದರೂ ಕೂಡ ಯಾವುದೂ ಕೈ ಹಿಡಿಲಿಲ್ಲ. ಹಾಗಾಗಿ ಇತ್ತೀಚೆಗೆ ಅವರು ಖಿನ್ನತೆಗೆ ಒಳಗಾಗಿ ಅವರ ಅಣ್ಣನ ಮನೆಯಲ್ಲಿ ಇರಬೇಕಾದರೆ ಹೃದಯಾಘಾತ ಸಂಭವಿಸಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ಅವರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ತಿಳಿಯೋದಾದರೆ, ಖ್ಯಾತ ಕನ್ನಡ ನಟ ಗಿರಿ ದಿನೇಶ್ ಅವರು ಫೆಬ್ರವರಿ 7 ಅಂದರೆ ನಿನ್ನೆ ಶುಕ್ರವಾರ ಸಂಜೆ 6 ಗಂಟೆಗೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಗಿರಿ ದಿನೇಶ್ ಅವರು ತಮ್ಮ ಅಣ್ಣನ ಮನೆಯಲ್ಲಿ ಇದ್ದರು. ಸಂಜೆ ಪೂಜೆ ಮಾಡುವಾಗ ಅವರು ಇದ್ದಕ್ಕಿದ್ದಂತೆ ಕುಸಿದು ಬಿದ್ದರು. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನ ಮಾಡಲಾಯಿತಾದರೂ ದಾರಿಯ ಮಧ್ಯೆ ಅವರು ಕೊನೆಯುಸಿರೆಳೆದರು ಎಂದು ತಿಳಿದು ಬಂದಿದೆ. ಹೃದಯಾಘಾತದಿಂದ ಅವರು ನಿಧನರಾದರು ಎಂದು ವೈದ್ಯರು ತಿಳಿಸಿದ್ದಾರೆ. ಅವರ ನಿಧನವು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ನಷ್ಟವನ್ನುಂಟು ಮಾಡಿದೆ. ಖ್ಯಾತ ಕನ್ನಡ ನಟ ಗಿರಿ ದಿನೇಶ್ ಅವರು ಹಲವಾರು ಚಿತ್ರಗಳಲ್ಲಿ ನಟಿಸಿದರೆ ಅವುಗಳಲ್ಲಿ ಕೆಲವು ಪ್ರಮುಖ ಚಿತ್ರಗಳು ಇಲ್ಲಿವೆ. ನವಗ್ರಹ 2008ರಲ್ಲಿ ಬಿಡುಗಡೆಯಾಗಿದ್ದು, ಈ ಚಿತ್ರದಲ್ಲಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದು ಕನ್ನಡ ಚಿತ್ರರಂಗದ ಜನಪ್ರಿಯ ಚಿತ್ರಗಳಲ್ಲಿ ಒಂದು. ಎರಡನೇದಾಗಿ 2008ರಲ್ಲಿ ಬಂದಂಥ ವಜ್ರ, ಈ ಚಿತ್ರದಲ್ಲಿಯೂ ಗಿರಿ ದಿನೇಶ್ ಅವರು ತಮ್ಮ ನಟನೆಯಿಂದ ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ಮತ್ತು ಚಮಕಾಯಿಸಿ ಚಿಂದಿ ಉಡಾಯಿಸಿ 2009ರಲ್ಲಿ ತೆರೆಗಂಡಂಥ ಚಿತ್ರ, ಇದು ಕೂಡ ಗಮನಾರ್ಹ ಪ್ರದರ್ಶನವನ್ನು ಕಂಡಿದೆ. ಗಿರಿ ದಿನೇಶ್ ಅವರು ತಮ್ಮ ವೃತ್ತಿ ಜೀವನದಲ್ಲಿ ವಿವಿಧ ರೀತಿಯ ಪಾತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಸಹ ನೀಡಿದ್ದಾರೆ. ಖ್ಯಾತ ನಟ ಗಿರಿ ದಿನೇಶ್ ಅವರು ಚಿತ್ರರಂಗದಿಂದ ದೂರ ಉಳಿಯಲು ಅನೇಕ ಕಾರಣಗಳಿವೆ. ಅವುಗಳಲ್ಲಿ ಕೆಲವನ್ನು ನೋಡೋದಾದರೆ, ಆರೋಗ್ಯ ಸಮಸ್ಯೆಗಳು, ಅವರನ್ನು ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ದರಿಂದ ಅವರು ಚಿತ್ರರಂಗದಿಂದ ದೂರ ಉಳಿಬೇಕಾಯಿತು. ಅದರ ಜೊತೆಗೆ ವೈಯಕ್ತಿಕ ಕಾರಣಗಳಿಂದ ಸಹ ಗಿರಿ ದಿನೇಶ್ ಅವರು ಕನ್ನಡ ಚಿತ್ರರಂಗದಿಂದ ದೂರ ಉಳ್ಕೊಂಡ್ರು. ಅದರ ಜೊತೆಗೆ ಅವಕಾಶಗಳ ಕೊರತೆ, ಅವರಿಗೆ ಒಳ್ಳೆಯ ಪಾತ್ರಗಳು ಸಿಗದಿದ್ದರಿಂದ ಅವರು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರಲು ಸಾಧ್ಯವಾಗದೆ ಅವರು ಕನ್ನಡ ಚಿತ್ರರಂಗ ದೂರ ಉಳ್ಕೊಂಡಿದ್ದರು. ಆದರೆ ಕೇವಲ 45 ವರ್ಷಕ್ಕೆ ಕನ್ನಡದ ನಟನಾಗಿರುವಂಥ ಗಿರಿ ದಿನೇಶ್ ಅವರು ಹೃದಯಾಘಾತದಿಂದ ನಿಧನ ಹೊಂದಿರುವಂಥದ್ದು ಕನ್ನಡ ಚಿತ್ರರಂಗನ ಒಂಥರ ಚಿಂತೆಗೀಡು ಮಾಡಿದೆ. ಹಾಗಾಗಿ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
6, 6:15. ಹೆಲ್ತ್ ಪ್ರಾಬ್ಲಮ್ ಇತ್ತು ಅದು. ಡಾಕ್ಟರ್ಸ್ ಹೋಗಿ ಚೆಕಪ್ಗೆ ಹೋಗಿ ಬರ್ತೀವಿ. ಊಟ ಎಲ್ಲ ಮಾಡ್ದೆ ಓಡಾಡ್ದೆ ಇತ್ತು ಸಡನ್ ಮನೇಲಿ ಆಟೋ ಕಾರ್ಡಿಯಾಕ್ ಅರೆಸ್ಟ್. ಡಾಕ್ಟ್ರು ಬರೋ ಅಷ್ಟೊತ್ತಿಗೆ ಇದಾಗಿತ್ತು. ನವಗ್ರಹ ಅಲ್ಲ ಇದು, ಇಲ್ಲ ಬಾರೆ ನನ್ನ ಮುದ್ದಿನ ರಾಣಿ first picture, child artist, 8th standard ಓದ್ಬೇಕಾದ್ರೆ. ಚಮಕಾಯಿಸಿ ಚಿಂದಿ ಉಡಾಯಿಸಿ, ಆಮೇಲೆ ಬಾಸ್ ಪಿಕ್ಚರ್, 3-4 ಫಿಲಮ್. ಇನ್ನು 2 ಫಿಲಮ್ ರಿಲೀಸ್ ಆಗಿಲ್ಲ, ಅದು ಏನಂತ ನಮಗೂ ಗೊತ್ತಿಲ್ಲ. ಅವಕಾಶಗಳು ಅಂದರೆ ಚಿತ್ರರಂಗ ಹಿಂಗತ್ತ, ಅದು ಇರೋವರೆಗೂ ಅಷ್ಟೇ. ಅದು ನಾನು ಯಾವತ್ತೂ ಕೇರ್ ಮಾಡಲ್ಲ, ಬೋಲ್ಡಾಗಿ ಹೇಳ್ತೀನಿ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿರೋದು ಅದು. ನನಗಿಷ್ಟ ಇಲ್ಲ ಅಂದರೆ ಹೊರಗಡೆ ಬರ್ತೀನಿ. ಅದು ಈ ಇಂಡಸ್ಟ್ರಿ ಒಂದೇ ಅಲ್ಲ, ನಾನು ಫೀಲ್ಡ್ ಚೇಂಜ್ ಮಾಡ್ತಾ ಇರ್ತೀನಿ. ಅದು ನಾನು ಹುಟ್ಟಿದಾಗ ನಮ್ಮ ತಂದೆಯವರು ಫಿಲಿಮ್ ಆ್ಯಕ್ಟ್ರ್ ಆಗಿದ್ದರು 64ರಲ್ಲಿ. ಚೆನ್ನೈಯಲ್ಲಿ ಇದ್ದವ್ರು ನಾವು, ಅಲ್ಲಿಂದ ಬೆಂಗಳೂರು ಬಂದವರು. ಆವತ್ತಿಂದ ನಾನು ಇಂಡಸ್ಟ್ರಿ ಇದು ಇಷ್ಟ ಇಲ್ಲ ಅಂದರೆ ಫೀಲ್ಡೇ ಚೇಂಜ್ ಮಾಡ್ತೀನಿ, ಕ್ರಿಯೇಟಿವ್ ಇರೋದು.